ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾವು ಯೂಟ್ಯೂಬ್ ಚಾನಲ್ ಮಾಡ್ತಿದ್ರೆ ಯೂಟ್ಯೂಬ್ ಮೇಲೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋದಿರುತ್ತೆ. ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ವಿಡಿಯೋ ರೆಡಿ ಮಾಡಲಿಕ್ಕೆ ಸಾಫ್ಟ್ವೇರ್ಸ್ ಎಲ್ಲ ಬೇಕು. ಮೊಬೈಲ್ ಮೇಲೆ ಮಾಡ್ತಿದ್ರೆ ಫ್ರೀ ಸಾಫ್ಟ್ವೇರ್ಸ್ ಎಲ್ಲ ಸಿಗುತ್ತೆ, ಫ್ರೀ ಅಪ್ಲಿಕೇಶನ್ಸ್ ಎಲ್ಲ ಸಿಗುತ್ತೆ, ಅದರಲ್ಲಿ ನಾವು ವಿಡಿಯೋ ಎಲ್ಲ ಎಡಿಟ್ ಮಾಡ್ಬೋದು. ಆದರೆ ಅದೇ ನಾವು ಕಂಪ್ಯೂಟರಲ್ಲಿ ಎಡಿಟ್ ಮಾಡ್ತೀವಿ ಅಂದರೆ ಫ್ರೀ ಸಾಫ್ಟ್ವೇರ್ಸ್ ಎಲ್ಲ ಸಿಗಲ್ಲ. ಸಿಕ್ಕರೂ ಅಷ್ಟು ಫೀಚರ್ಸ್ ಇರಲ್ಲ ಇರಲ್ಲ. ಅಪ್ಲಿಕೇಶನ್ನಲ್ಲಿ ಎಷ್ಟು ಫೀಚರ್ಸ್ ಎಲ್ಲ ಇರುತ್ತೆ, ಟ್ರಾನ್ಸಿಷನ್ಸು, ಎಫೆಕ್ಟ್ಸು, ಸುಮಾರು ಫೀಚರ್ಸ್ ಎಲ್ಲ ಅಲ್ಲಿ ಸಿಕ್ಕಿರುತ್ತೆ. ಬಟ್ ಇಲ್ಲಿ ಪಿ ಸಿಯಲ್ಲಿ ಫ್ರೀ ಸಾಫ್ಟ್ವೇರ್ಸ್ ಎಲ್ಲ ಸಿಕ್ಕರೆ ಅದರಲ್ಲಿ ಅಂಥ ಫೀಚರ್ಸ್ ಏನೂ ಸಿಗಲ್ಲ. ಸೊ ಹಾಗಾಗಿ ಅದರಲ್ಲಿ ಒಂದು ಒಳ್ಳೆ ಕ್ವಾಲಿಟಿಯ ವಿಡಿಯೋ ಅಪ್ಲೋ ಎಡಿಟ್ ಮಾಡಬೇಕಾದ್ರೆ ಆಗಲ್ಲ. ನಾವು ಪೇಯ್ಡ್ ಸಾಫ್ಟ್ವೇರೇ ತೊಗೊಂಡು ಕೆಲಸ ಮಾಡಬೇಕಾಗುತ್ತೆ. ಪೇಯ್ಡ್ ಸಾಫ್ಟ್ವೇರಲ್ಲಿ ಈ ಪ್ರೀಮಿಯರ್ ಪ್ರೋ ಅದೆಲ್ಲ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಅಲ್ಲಿದೆ ಪ್ರೈಸ್. ಬಟ್ ನಾನು ಒಂದು ಬೇರೆ ಸಾಫ್ಟ್ವೇರ್ ಇದೆ, ಅದು ತೋರಿಸ್ಕೊಡ್ತೀನಿ. ಒಂದು ಸ್ವಲ್ಪ ಕಮ್ಮಿ ಪ್ರೈಸಲ್ಲಿ ನಮ್ಗೆ ಸಿಗುತ್ತೆ. ನನ್ನ ಹತ್ರ ಆಲ್ರೆಡಿ ಬೇರೆ ಪಿ ಸಿಯಲ್ಲಿ ಅದನ್ನು ಇನ್ಸ್ಟಾಲ್ ಮಾಡಿದ್ದೀನಿ. ಬಟ್ ಈಗ ನಾನು ಹೊಸ ಪಿ ಸಿ ತೊಗೊಂಡ್ಮೇಲೆ ಸೊ ಇದರಲ್ಲಿ ನಾನು ಸಾಫ್ಟ್ವೇರ್ ಹಾಕಿಲ್ಲ, because ಒಂದೇ ಲೈಸೆನ್ಸ್ ಇರೋದ್ರಿಂದ ಒಂದೇ ಪಿ ಸಿಗೆ ಅದು ನಾವು ಯೂಸ್ ಮಾಡ್ಕೋಬೋದು. ಅದನ್ನು ಈ ಪಿ ಸಿಯಲ್ಲಿ ಹಾಕ್ಲಿಕ್ಕಾಗಲ್ಲ. ಸೊ ಹಾಗಾಗಿ ನಾನು ಈ ಪಿ ಸಿಯಲ್ಲಿ ಒಂದು ಹೊಸ ಪರ್ಚೇಸ್ ಮಾಡ್ತಿದ್ದೀನಿ, ಹೊಸ ಸಾಫ್ಟ್ವೇರನ್ನು ಪರ್ಚೇಸ್ ಮಾಡ್ತಿದ್ದೀನಿ. ಸೊ ಪರ್ಚೇಸ್ ಮಾಡೋದು ಹೇಗೆ, ಯಾವ ಸಾಫ್ಟ್ವೇರು, ಅದರ ಫೀಚರ್ಸ್ ಏನು, ನಾನು ಯಾವ ಲೈಸೆನ್ಸನ್ನು ಬೈ ಮಾಡ್ತಾ ಇದ್ದೀನಿ, ಅದೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಸೊ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿದೆ. ನೀವು ಒಬ್ಬ ಕ್ರಿಯೇಟರ್ ಆಗಿದ್ದರೆ, ಎಡಿಟಿಂಗ್ ಬಗ್ಗೆ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಸಾಫ್ಟ್ವೇರ್ಸ್ ಯಾವುದೆಲ್ಲ ಬೇಕು, ಎಂಥ ಸಾಫ್ಟ್ವೇರ್ಸ್ ಬೇಕು, ಅದೆಲ್ಲ ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ ಮೇಲೆ ಸಬ್ಸ್ ಹೊಸದಾಗಿ ಬಂದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಾನು ಇವತ್ತು ಹೊಸ ಪರ್ಚೇಸ್ ಮಾಡಿ ಸಾಫ್ಟ್ವೇರ್ ಪರ್ಚೇಸ್ ಮಾಡ್ತಿದ್ದೀನಿ. ಇಲ್ಲಿ ನಾನು ಫಸ್ಟ್ ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ತೀನಿ. ಸೊ ಸ್ನೇಹಿತರೆ, ಈ ಸಾಫ್ಟ್ವೇರ್ ವಂಡರ್ ಶೇರ್ ಅಂತ ಈ ಸಾಫ್ಟ್ವೇರ್ ಇದೆ. ವಂಡರ್ ಶೇರ್ ಸಾಫ್ಟ್ವೇರ್ ನೀವು ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಫ್ರೀ ವರ್ಷನನ್ನು ಯೂಸ್ ಮಾಡಿ ಎಲ್ಲ ಕಲಿಕೋ ಕಲಿಬೋದು. ನಿಮಗೆ ಎಡಿಟಿಂಗ್ ಬಗ್ಗೆ ಜಾಸ್ತಿ ನಾಲೆಜ್ ಇಲ್ಲ ಅಂದರೆ ಫ್ರೀಯಾಗಿ ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು, ಸಿಸ್ಟಮಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ಅದನ್ನು ನೀವು ಕಲಿಬೋದು. ಬಟ್ ನೀವು ವಿಡಿಯೋ ಏನಾದರೂ ರೆಂಡರ್ ಮಾಡಬೇಕು, ರೆಡಿ ಮಾಡಬೇಕು ಅಂದರೆ ಅದರಲ್ಲಿ ವಾಟರ್ ಮಾರ್ಕ್ ಬರುತ್ತೆ. ಸೊ ವಾಟರ್ ಮಾರ್ಕ್ ಬಂತು ಅಂದರೆ ನೀವು ಅದನ್ನು ಅಪ್ಲೋಡ್ ಮಾಡ್ಬೋದು, ಬಟ್ ಅಷ್ಟು ಕ್ಲಿಯರ್ ಆಗಿ ಕರೆಕ್ಟಾಗಿ ಕಾಣಲ್ಲ. ಮೇಲ್ಗಡೆನೆ ನಿಮ್ಮ ವಿಡಿಯೋದ ಮೇಲೇ ಅದು ವಾಟರ್ ಮಾರ್ಕ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಫಸ್ಟ್ ನೀವು ಬೇಕು ಅಂದರೆ, ಒಂದು ಸ್ವಲ್ಪ ಕಲಿಬೇಕು ಅಂದರೆ ಇನ್ಸ್ಟಾಲ್ ಮಾಡಿಕೊಂಡು ನೀವು ಕಲಿಬೋದು, no issue. But water mark ಇರ್ಲಾರ್ದೇ ನಾವು ಕಲಿತು ವಿಡಿಯೋನು ರೆಡಿ ಮಾಡಬೇಕು ಅಂದರೆ ಅದನ್ನು ನೀವು ಪರ್ಚೇಸ್ ಮಾಡಬೇಕು. ಸೊ ಹಾಗಾಗಿ ಇಲ್ಲಿ ನಾನು ಪರ್ಚೇಸ್ ಮಾಡ್ತಿದ್ದೀನಿ. ನೀವು ಬೇಕು ಅಂದರೆ, ಕಲಿಬೇಕು ಅಂದರೆ ಅದು ಫ್ರೀಯಾಗಿ ಇನ್ಸ್ಟಾಲ್ ಮಾಡಿಕೊಂಡು ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಸೊ ವಂಡರ್ ಶೇರ್ ಅನ್ನೋ ಸಾಫ್ಟ್ವೇರ್ ಇದೆ. ನಾನಿಲ್ಲಿ ಆಲ್ರೆಡಿ ಇಲ್ಲಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ನೋಡ್ಬೋದು. ಸೊ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿದ್ದೀನಿ. Wondershare Filmora fourteen version ಇದೆ ಇದು. ಸೊ ಈ ವರ್ಷನನ್ನು ನಾನು ಪರ್ಚೇಸ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಏನು ಮಾಡಬೇಕು, ಒಂದು ಮೇಲ್ I D open ಮಾಡಿ, ಯಾವುದಾದ್ರೂ ಒಂದು ಮೇಲ್ ಐ ಡಿಯಲ್ಲಿ ಬನ್ನಿ. ಬಂದು ಇಲ್ಲಿ ವಂಡರ್ ಶೇರ್ Filmora ಅಂತ ನಾವು ಸರ್ಚ್ ಮಾಡೋಣ. ಸೊ ವಂಡರ್ಶೇರ್ Filmora ಅಂತ ಸರ್ಚ್ ಮಾಡಿದರೆ ಈ ರೀತಿ ನಿಮಗೊಂದು ವೆಬ್ಸೈಟ್ ಸಿಗುತ್ತೆ. ಫಸ್ಟ್ ಲಿಂಕ್ ಇದೆ, ಅದರಲ್ಲಿ ಕ್ಲಿಕ್ ಮಾಡಿ, ಈ ರೀತಿ ಕಾಣುತ್ತೆ. ಸೊ ಇಲ್ಲಿ ನಾವು ಏನು ಮಾಡಬೇಕು, ಸೈನ್ ಇನ್ ಮಾಡ್ಕೋಬೇಕು. ಸೈನ್ ಇನ್ ಮಾಡಬೇಕಾದ್ರೆ ನೀವು ನಿಮ್ಮ ಜಿಮೇಲ್ I ಡಿಯನ್ನು ಯೂಸ್ ಮಾಡ್ಕೊಂಡು ಮಾಡ್ಬೋದು. ಸೊ ನನ್ನ ಹತ್ರ ಆಲ್ರೆಡಿ ಜಿಮೇಲ್ I D ಇದೆ, ನಾನು ಇದನ್ನು ಯೂಸ್ ಮಾಡ್ತೀನಿ. ಸೊ ನಾನು ಸೈನ್ ಸೈನ್ ಇನ್ ಮಾಡ್ಕೊಂಡಿದ್ದೀನಿ. ನೀವು ಮಾಡಿಲ್ಲ ಅಂದರೆ ಸೈನ್ ಇನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನನ್ನ ಇಲ್ಲಿ ಫೋಟೋ ಕಾಣ್ತಿದೆ. ಸೊ ಇಲ್ಲಿ ನೋಡ್ಬೋದು, ನಾನು ಲಾಗಿನ್ ಆಗಿದ್ದೀನಿ. ಸೊ ಇಲ್ಲಿ ಬೈ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಬೈ ಮೇಲೆ ಕ್ಲಿಕ್ ಮಾಡಿದರೆ make video editing more productive ಅಂತ ಇದೆ. ಸೊ ಇಲ್ಲಿ ಮೂರು ಪ್ಲಾನ್ ಇದೆ ಸ್ನೇಹಿತರೆ, ನೋಡ್ಬೋದು. ಇಲ್ಲಿ ಬೇಸಿಕ್ ಅಂತ ಇದೆ, ಆಮೇಲೆ ಇಲ್ಲಿ ಅಡ್ವಾನ್ಸ್ಡ್ ಅಂತ ಇದೆ, ಆಮೇಲೆ ಪ್ರೀ ಪೆಚುವಲ್ ಪ್ರೀಪೆಚುವಲ್ ಅಂತ ಒಂದು ಪ್ಲಾನ್ ಇದೆ. ಸೊ ಮೂರರ ಪ್ರೈಸ್ ಇಲ್ಲಿ ನೋಡ್ಬೋದು. ಬೇಸಿಕಲ್ಲಿ ನೀವು ಏಟ್ ಟ್ವೆಂಟಿ ನೈನ್ ರುಪೀಸಲ್ಲಿ ಮಂತ್ಲಿ ಇದನ್ನು ಯೂಸ್ ಮಾಡ್ಕೋಬೋದು, ಮಂತ್ಲಿ. ಸೊ ಇದರಲ್ಲಿ ಅವೈಲೇಬಲ್ ಏನೇನು ಇದರಲ್ಲಿ ಇಲ್ಲಿ ಆಂಡ್ರಾಯ್ಡಲ್ಲಿ, ಆಮೇಲೆ I O S, ಆಮೇಲೆ ಈ ವಿಂಡೋಸಲ್ಲಿ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಇದು ಮಂತ್ಲಿ ಪೇ ಮಾಡಬೇಕಾಗತ್ತೆ. ಇದರಲ್ಲಿ ಇದೆಲ್ಲ ಆಪ್ಷನ್ ಸಿಗುತ್ತೆ, ನೀವು ನೋಡ್ಬೋದು. ಪೌಸ್ ಮಾಡಿ ಇದೆಲ್ಲ ಆಪ್ಷನ್ಸ್ ನೋಡಿ. ಸೊ ಅಡ್ವಾನ್ಸ್ ಫೀಚರಲ್ಲಿ two nineteen two triple nine ಇದೆ, ಅಂದರೆ ಮೂರು ಸಾವಿರ ಒಂದು ರೂಪಾಯಿ ಕಮ್ಮಿ, ಮೂರು ಸಾವಿರ ರೂಪಾಯಿ ಇಯರ್ಲಿ ಪ್ಲಾನ್ ಇದೆ. ಇದು ಒಂದು ವರ್ಷಕ್ಕೆ ಸಿಗುತ್ತೆ ನಿಮಗೆ. ಸೊ ಇದರಲ್ಲಿಯೂ ಕೂಡ ಸೇಮ್ ಪ್ರೊಸೀಜರ್ ಇದೆ, ಸಿಸ್ಟಮ್ ಇದೆ, ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಪ್ರಿಪೆಚುವಲ್ ಪ್ಲಾನ್ ಪ್ಲಾನಲ್ಲಿ ಇದು ಪ್ರಿಪೆಚುವಲ್ ಅಂದರೆ ಒನ್ ಟೈಮ್ ಪೇಮೆಂಟ್ ಮಾಡೋದಿರುತ್ತೆ. ಇದು ಒನ್ ಟೈಮ್ ಇಲ್ಲಿ ನೋಡ್ಬೋದು, ಒನ್ ಟೈಮ್ ಪೇಮೆಂಟ್ ಇದೆ. ಸೊ ಇಲ್ಲಿ ನೀವು ಒಂದು ಲೈಫ್ ಟೈಮ್ ಲೈಸೆನ್ಸನ್ನು ತಗೋಬೋದು. ಸೊ ಇಲ್ಲಿ ಈ ಈ ಫೀಚರ್ಸ್ನಲ್ಲಿ ಬರೀ ವಿಂಡೋಸ್ಗೆ ಮಾತ್ರ ಇದು ಯೂಸ್ ಆಗುತ್ತೆ, ಒಂದೇ ಪಿ ಸಿಯಲ್ಲಿ ನೀವು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಇದೆಲ್ಲ ಇದೆ. One four one seven nine ಒಳಗಡೆ ನೀವು ಲೈಫ್ ಟೈಮ್ ಇದನ್ನು ಯೂಸ್ ಮಾಡ್ಕೋಬೋದು. ಒನ್ ಟೈಮ್ ಪೇಮೆಂಟ್ ಮಾಡಿ ಲೈಫ್ ಟೈಮ್ ಇದನ್ನು ಯೂಸ್ ಮಾಡ್ಕೋಬೋದು. ಬಟ್ ಇದರಲ್ಲಿ ಏನಿರುತ್ತೆ ಅಂದರೆ, ಈ ಪ್ರಿಪೆಚುವಲ್ ಪ್ಲಾನ್ ಪ್ಲಾನಲ್ಲಿ ನೀವು ಏನು ಹೊಸ ಅಪ್ಡೇಟ್ ಬಂತು ಅಂದರೆ, ಈಗ ಫೋರ್ಟೀನ್ ಇದು ಜನ್ರೇಷನ್ ಇದೆ ಸಾಫ್ಟ್ವೇರು, ಇನ್ನು ಫಿಫ್ಟೀನ್ ಬಂತು ಅಂದರೆ ಅದನ್ನು ಅಪ್ಗ್ರೇಡ್ ಮಾಡಲಿಕ್ಕೆ ಆಗಲ್ಲ. ಫೋರ್ಟೀನಲ್ಲಿ ಏನಾದರೂ ಅಪ್ಡೇಟ್ಸ್ ಬಂದರೆ ಅದು ನಿಮ್ಗೆ ಸಿಗುತ್ತೆ. ಅಪ್ಡೇಟ್ಸ್ ಅಂದರೆ ಏನಾದರೂ ಹೊಸ ಫೀಚರ್ ಅದು ಆ್ಯಡ್ ಆಯಿತು ಫೋರ್ಟೀನಲ್ಲಿ ಅಂದರೆ ಅದನ್ನು ಅಪ್ಡೇಟ್ ಮಾಡ್ಕೋಬೋದು. ಬಟ್ ಅಪ್ಗ್ರೇಡ್ ಅಂದರೆ ಅಂದರೆ ಹದಿನೈದರಿಂದ ಹದಿನಾಲ್ಕರಿಂದ ಹದಿನೈದನೇ ವರ್ಷನ್ಗೆ ನೀವು ಶಿಫ್ಟ್ ಆಗಬೇಕು ಅಂದರೆ ಇಲ್ಲಿ ಮಾಡ್ಲಿಕ್ಕೆ ಬರಲ್ಲ. ಸೊ ಇದು ಒಂದು ಇದು ಇರುತ್ತೆ. ಆಮೇಲೆ ಇಲ್ಲಿ ನೀವು ಇಯರ್ಲಿ ಪ್ಲಾನ್ ತೊಗೊಂಡ್ರೆ ಟೂ ಟ್ರಿಪಲ್ ನೈನಲ್ಲಿ ಮೂರು ಸಾವಿರ ಪ್ಲಾನ್ ತೊಗೊಂಡ್ರೆ ಏನಾದರೂ ಹೊಸ ಅಪ್ಗ್ರೇಡ್ ಬಂತು, ಹೊಸ ವರ್ಷನ್ ಬಂತು ಅಂದರೆ, ಹದಿನೈದು ಬಂತು ಅಂದರೆ ಅದನ್ನು ಇಲ್ಲಿ ಅಪ್ಡೇಟ್ ಮಾಡ್ಕೋಬೋದು. ಬಟ್ ಇಲ್ಲಿ ಇಯರ್ಲಿ ಪೇ ಮಾಡಬೇಕು ನೀವು. ಸೊ ಇದು ಒಂದು ಇದೆ. ಸೊ ನಾನೇನು ಮಾಡ್ತಿದ್ದೀನಿ, ಈ ಪ್ಲಾನನ್ನು ನಾನು ಪ್ರಿಪಿಚುವಲ್ ಪ್ಲಾನ್ ಏನಿದೆ ಇದನ್ನು ಯೂಸ್ ಮಾಡ್ಕೊಳ್ತೀನಿ, ಸಾಕು ನಮಗೆ, ಹೌದಾ? ಇದು ನಮ್ಗೆ ಬೇಕಾಗಿದೆ, ಇದನ್ನು ನಾನು ಯೂಸ್ ಮಾಡ್ತೀನಿ. ಬೇಕು ಅಂದಾಗ ನಾವು ಏನಾದರೂ ಅಪ್ಡೇಟ್ ಅದು ಇದು ಬಂದಾಗ ಮಾಡಬೇಕು ಅಂದರೆ ಅವಾಗ ಮಾಡೋಣ. ಸೊ ಇದು ಒಂದು ಲೈಸೆನ್ಸ್ ನಾವು ತೊಗೊಂಡ್ರೆ ಲೈಫ್ ಟೈಮ್ ನಾವು ಪ್ರೀ ಪಿ ಸಿ ಯೂಸ್ ಮಾಡುವವರೆಗೂ ಇದನ್ನು ಯೂಸ್ ಮಾಡ್ಕೋಬೋದು. ಇನ್ನು ಇದರಲ್ಲಿ ಏನು ಸಿಗುತ್ತೆ ಅಂದರೆ ನಮಗೆ ಇಲ್ಲಿ thousand Filmora A I credit ಸಿಗುತ್ತೆ. ಓಕೆ, ಇನ್ನು one G B cloud storage ಸಿಗುತ್ತೆ, Enjoy Filmora fourteen updates ಅಂದರೆ ಅಪ್ಡೇಟ್ಸ್ ಮಾತ್ರ ಸಿಗುತ್ತೆ, ಅಪ್ಗ್ರೇಡ್ ಆಗಲ್ಲ. ಸೊ ಇಲ್ಲಿ ಡಿಫ್ರೆನ್ಸ್ ಇದೆ, ಅಪ್ಗ್ರೇಡ್ ಬೇರೆ, ಅಪ್ಡೇಟ್ ಬೇರೆ. ಅಪ್ಡೇಟ್ ಅಂದರೆ ಫಿಲ್ಮೋರಾದಲ್ಲಿ ಏನಾದರೂ ಆಪ್ಷನ್ಸ್, ಎಕ್ಸ್ಟ್ರಾ ಆಪ್ಷನ್ಸ್ ಬಂತು ಅಂದರೆ ಅದನ್ನು ನಾವು ನಾವು ಅಪ್ಡೇಟ್ ಮಾಡ್ಕೋಬಹುದು. ಇನ್ನು ಅಪ್ಗ್ರೇಡ್ ಹದಿನಾಲ್ಕನೇ ವರ್ಷನ್ನಿಂದ ಅಪ್ಡೇಟ್ಸ್ ಫೋರ್ಟೀನ್ ಇದೆ ನೋಡಿ, ಫಿಫ್ಟೀನ್ ಬಂತು ಅಂದರೆ ಅದರಲ್ಲಿ ಅಪ್ಡೇಟ್ ಆಗ್ಲಿಕ್ಕಾಗಲ್ಲ, ಅಪ್ಗ್ರೇಡ್ ಆಗ್ಲಿಕ್ಕಾಗಲ್ಲ. ಸೊ ಅದೊಂದಿರುತ್ತೆ ಇಲ್ಲಿ. ಆಮೇಲೆ ಎಕ್ಸ್ಪೋರ್ಟ್ ವಿದೌಟ್ ವಾಟರ್ ಮಾರ್ಕ್ ಅಂದರೆ ಲೈಸೆನ್ಸ್ ತೊಗೊಂಡಿರ್ತೀವಿ, ವಿದೌಟ್ ವಾಟರ್ ಮಾರ್ಕ್ ನಾವು ವಿಡಿಯೋನ ಎಡಿಟ್ ಮಾಡ್ಕೋಬಹುದು. And export in multiple formats, multiple formats ಅಲ್ಲಿ ನೀವು ಇದನ್ನ ಮಾಡ್ಕೋಬಹುದು. ಅಂದರೆ M P four, M P three, M O V, so ಈ ರೀತಿ ಎಲ್ಲ ಫಾರ್ಮೆಟ್ಸಲ್ಲೂ ನೀವು ಇದನ್ನು ಮಾಡ್ಕೋಬಹುದು. ಆಮೇಲೆ ಫೋರ್ ಕೆ ಎಚ್ ಡಿ ಕ್ವಾಲಿಟಿಯಲ್ಲಿಯೂ ಇದು ನೀವು ಮಾಡ್ಕೋಬಹುದು. Four K H D export ಕೂಡ ಮಾಡ್ಬೋದು. ಇನ್ನು two point three million Filmora creative assets ಇದೆ. ಬಟ್ ಇದನ್ನ ಇದು ನಮಗೆ ಸಿಗಲ್ಲ. ಯಾಕಂದ್ರೆ ಇಲ್ಲಿ ನೋಡಿ, ಇದನ್ನ ನಾನು ಅನ್ಚೆಕ್ ಮಾಡಿದ್ರೆ ಇದು ಇಲ್ಲಿ ಸಿಗಲ್ಲ. ಯಾಕಂದ್ರೆ ಇದಕ್ಕೆ ಅಂತ ಒಂದು eight ninety nine eight thirty nine rupees ಇದೆ, ಮಂತ್ಲಿ ನಾವು ಪೇ ಮಾಡಬೇಕಾಗತ್ತೆ. ಸೊ ಇದರಿಂದ ನಮಗೆ ಮಂತ್ಲಿ ಕೊಡಬೇಕಾಗತ್ತೆ. ಸೊ ಕ್ರಿಯೇಟಿವ್ ಅಸೆಟ್ಸ್ ಏನಿದೆ ಅಂದ್ರೆ ಈ ಈ ಡೈಮಂಡ್ ಏನಿದೆ, ಡೈಮಂಡ್ ಫೀಚರ್ಸ್ ಇರುವಂತ ಆಪ್ಷನ್ಸ್ ಏನಿದೆ ನಾವು ಸಿಗಲ್ಲ. ಸೊ ನಮ್ಗೆ ಬೇಕಾಗಿಲ್ಲ, ಅದನ್ನ ನಾನು ತೆಗೆದು ಬಿಡ್ತೀನಿ. ಆಮೇಲೆ ಇಲ್ಲಿ hundred plus advance video editing features ಇದೆ. ಸೊ ಇದೆಲ್ಲ ನಮಗೆ ಇದರಲ್ಲಿ ಸಿಗುತ್ತೆ. ಇನ್ನು ಈ ಈ ಟೂ ನೈಂಟಿ ನೈನ್ ಇಯರ್ಲಿ ಪ್ಲಾನಲ್ಲಿ ನಿಮಗೆಲ್ಲ ಸಿಗುತ್ತೆ. ಇಲ್ಲಿ ಎ ಐ ಕ್ರೆಡಿಟ್ಸ್ ಮಾತ್ರ ಮಂತ್ಲಿ ಸಿಗುತ್ತೆ ನಿಮಗೆ. A I credits, so thousand A I Filmora A I credits ಏನಿದೆ ಇದು ಮಂತ್ಲಿ ಸಿಗುತ್ತೆ. ಇಲ್ಲಿ ಒನ್ ಟೈಮ್ ಮಾತ್ರ ಸಿಗುತ್ತೆ ಎ ಐ ಕ್ರೆಡಿಟ್ಸ್. ಇಲ್ಲಿ ನೋಡ್ಬೋದು, ಇದು ಒನ್ ಟೈಮ್ ಮಾತ್ರ ಸಿಗುತ್ತೆ. ಇದು ನಮಗೆ ಎ ಐ ಕ್ರೆಡಿಟ್ಸ್ ಏನಾದರೂ ಎ ಐ ಮೇಲೆ ನಾವು ಜಾಸ್ತಿ ಕೆಲಸ ಏನಾದರೂ ಮಾಡ್ತೀನಿ ಅಂದರೆ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಕ್ಲೌಡ್ ಸ್ಟೋರೇಜ್ ಏನಿದೆ ಒನ್ ಜಿ ಬಿ ಇದೆ, ಇಲ್ಲಿ ಇದರಲ್ಲಿ ಟೆನ್ ಜಿ ಬಿ ಸಿಗುತ್ತೆ. ಆಮೇಲೆ ಮಂತ್ಲಿ ಈ ಎ ಐ ಕ್ರೆಡಿಟ್ ಸಿಗುತ್ತೆ. ಸೊ ಎಕ್ಸ್ಟ್ರಾ ಒಂದು ಸ್ವಲ್ಪ ಫೀಚರ್ಸ್ ಎಲ್ಲ ಸಿಗುತ್ತೆ. ಆಮೇಲೆ ಏನಾದರೂ ಅಪ್ಡೇಟ್ಸ್ ಬಂತು, ಅಪ್ಗ್ರೇಡ್ ಬಂತು ಅಂದರೆ ಅದನ್ನು ಫೋರ್ಟೀನಿಂದ ಫಿಫ್ಟೀನ್ಗೆ ನೀವು ಅಪ್ಗ್ರೇಡ್ ಆಗ್ಬೋದು. ಸೊ ಎರಡರಲ್ಲಿಯೂ ನಿಮ್ಗೆ ಸಿಗುತ್ತೆ, ಇದರ ಇದರಲ್ಲಿಯೂ ಸಿಗುತ್ತೆ, ಇದರಲ್ಲಿಯೂ ಸಿಗುತ್ತೆ. ಸೊ ನಮಗೆ ಬೇಕಾಗಿಲ್ಲ, ನಮಗೆ ಎಷ್ಟು ಸಾಕಾಗುತ್ತೋ ಅದನ್ನು ತೊಗೊಂಡು ನಾವು ಮಾಡ್ಕೋಬೋದು. ಓಕೆ, ಸೊ ಇಲ್ಲಿಯೂ ಕೂಡ ಅದೇ ಸೇಮ್ ಇದೆ. ನಾನೀಗ ಈ ಪ್ಲಾನ್ನ ಬೈ ಮಾಡ್ತಿದ್ದೀನಿ. ಸೊ ಬೈ ಮಾಡೋದಕ್ಕೆ ನಾವು ಬೈ ನೋ ಮೇಲೆ ಕ್ಲಿಕ್ ಮಾಡ್ತೀವಿ. ಇಲ್ಲಿ ನೋಡಿ, four thousand one hundred seventy nine rupees price ಇದೆ. ಸೊ ಬಂದಾಗ ಇಲ್ಲಿ ನೋಡಿ, ಇಲ್ಲಿ ಡೀಟೇಲ್ಸ್ ಬಂದಿರುತ್ತೆ ನಮಗೆ. ಫಿಲ್ಮೋರಾ ಇಲ್ಲಿ two ninety nine plan, two triple nine plan ಕೂಡ ಆ್ಯಡ್ ಆಗಿದೆ. ಇದನ್ನು ನಾನು ಕ್ಯಾನ್ಸಲ್ ಮಾಡ್ತೀನಿ. ಆಮೇಲೆ ಇದು ಡೌನ್ಲೋಡ್ ಇನ್ಶೂರೆನ್ಸ್ ಸರ್ವಿಸಸ್ ಏನಿದೆ ಇದನ್ನು ನಾನು ಇಲ್ಲಿ ತೆಗಿತೀನಿ. ಇಷ್ಟು ತೆಗಿದ್ಮೇಲೆ ಇಲ್ಲಿ ಫೋರ್ ಒನ್ ಸೆವೆನ್ ನೈನ್ ಅಂದರೆ ಒನ್ ಫೋ ಆಲ್ಮೋಸ್ಟ್ ನಾಲ್ಕು ಸಾವಿರದ ಒಂದೂರ ಎಂಬತ್ತು ರೂಪಾಯಿ ಇಲ್ಲಿ ಆಗುತ್ತೆ ಇದು ಮೇನ್ ಪ್ಲಾನ್ಗೆ. ಸೊ ಇಲ್ಲಿ ನೋಡಿ, ನಿಮ್ಮ ಕಡೆ ಏನಾದರೂ ಕೂಪನ್ ಇದ್ರೆ ಅದು ಕೂಪನ್ ಹಾಕಿ ಇನ್ನೊಂದು ಸ್ವಲ್ಪ ಡಿಸ್ಕೌಂಟ್ ತೊಗೋಬೋದು.
ಫೋರ್ ಒನ್ ಸೆವೆನ್ ನೈನ್ ಒಳಗಡೆ ನನಗೆ ಟ್ವೆಂಟಿ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಸಿಕ್ಕಿದೆ. ಆಮೇಲೆ ಇಲ್ಲಿ ಸಿಕ್ಸ್ not one ಒಂದು ಸಿಕ್ಸ್ not two rupees, ಆರುನೂರ ಎರಡು ರೂಪಾಯಿ ನಮಗೆ ಟ್ಯಾಕ್ಸ್ ಸಿಗುತ್ತೆ, ಟ್ಯಾಕ್ಸ್ ಆಗುತ್ತೆ. ಸೊ ಅದೆಲ್ಲ ಇದು ಡಿಸ್ಕೌಂಟ್ ಲೆಸ್ ಆಗಿ ಆಮೇಲೆ ಇದು ಆ್ಯಡ್ ಆಗಿ three nine four five nine one ಅಂದರೆ ಮೂರು ಸಾವಿರದ ಒಂಬೈನೂರ ನಲವತ್ತಾರು ರೂಪಾಯಿಲಿ ಇದು ನಾನು ಪರ್ಚೇಸ್ ಮಾಡಲಿಕ್ಕೆ ಸಿಗ್ತಿದೆ. ಸೊ ನಾನಿಲ್ಲಿ ಇದನ್ನು ಪರ್ಚೇಸ್ ಮಾಡ್ತೀನಿ. ಸೊ ಪರ್ಚೇಸ್ ಮಾಡಲಿಕ್ಕೆ ನಾನು ಗೂಗಲ್ ಪೇ, ಜಿ ಪೇ ಏನಿದೆ ಅದನ್ನು ಯೂಸ್ ಮಾಡ್ತೀನಿ. ಜಿ ಪೇಗೆ ಹೋಗ್ತೀನಿ, ಬೈ ವಿತ್ ಜಿ ಪೇ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಕ್ಲಿಕ್ ಮಾಡಿ ಕೆಲವೊಂದಿಷ್ಟು ಇಲ್ಲಿ ಡೀಟೇಲ್ಸ್ ಕೇಳುತ್ತೆ, ಆ್ಯಡ್ ಕಾರ್ಡ್ಸ್ ಎಲ್ಲ ಹಾಕಲಿಕ್ಕೆ ಕೇಳುತ್ತೆ. ಸೊ ನಾನು ಇಲ್ಲಿ ಕಾರ್ಡ್ ಹಾಕ್ತೀನಿ. ಸೊ ಇಲ್ಲಿ ನೋಡ್ಬೋದು, success, check your inbox your confirmation email ಅಂತ ಇಲ್ಲಿ ಬಂದಿದೆ. ಸೊ ನಾನು ಪರ್ಚೇಸ್ ಮಾಡಿದ ಮೇಲೆ ಇಲ್ಲಿ ನನಗೆ ಕನ್ಫರ್ಮೇಷನ್ ಬಂತು. ಸೊ ಇಲ್ಲಿ ನಾನು ಮೇಲ್ ಐ ಡಿಯಲ್ಲಿ ಚೆಕ್ ಮಾಡ್ತೀನಿ ಏನು ಬಂತು ಅಂತ. ಸೊ ಮೇಲ್ I ಡಿಯಲ್ಲಿ thank you for purchasing Wondershare products, if you need to invoice please click the link ಅಂತ ಇದೆ. ಸೊ ಇಲ್ಲಿ ನಾನು ಕ್ಲಿಕ್ ಮಾಡಿದರೆ ನನಗೆ ಇನ್ವಾಯ್ಸ್ ಸಿಗುತ್ತೆ. ಸೊ ಇಲ್ಲಿ ಡೌನ್ಲೋಡ್ ಕೂಡ ಇದೆ ಇಲ್ಲಿ. ಸೊ ಇಲ್ಲಿ ಆರ್ಡರ್ ನಂಬರ್ ಇದೆ, ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಎಲ್ಲ ಇಲ್ಲಿ ಸಿಗುತ್ತೆ. From Wondershare on order reference hash, ಇದು registration information, thank you for a purchase, here the information need to register ಅಂತ ಇದೆ. ಸೊ ಇಲ್ಲಿ ನನಗೆ ಪರ್ಚೇಸ್ ಆಗಿರೋದು ಸಿಕ್ಕಿದೆ. ಈಗ ನಾನು ವಂಡರ್ ಶೇರ್ ಓಪನ್ ಮಾಡ್ತೀನಿ. ವಂಡರ್ ಶೇರ್ ಆಲ್ರೆಡಿ ನಾನು ಸಾಫ್ಟ್ವೇರ್ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಡೌನ್ಲೋಡ್ ಮಾಡೋದು ತುಂಬ ಈಸಿ ಇದೆ, ನೀವು ಅದನ್ನು ಈಸಿಯಾಗಿ ಮಾಡ್ಕೋಬೋದು. ಅವ್ರ ಸೈಟ್ ಮೇಲೆ ಹೋದರೆ ಅಲ್ಲಿ ನಿಮಗೆ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ತೌಸಂಡ್ ಕ್ರೆಡಿಟ್ಸ್ ಕೂಡ ಇಲ್ಲಿ ಕಾಣ್ತಿದೆ. ಸೊ ಪ್ರೀಪೆಚುವಲ್ ಪ್ಲಾನ್ ಅಂತ available in the current version ಅಂತ ಇದೆ. ಸೊ ಇಲ್ಲಿ ಎಲ್ಲ ಇಲ್ಲಿ ನಮಗೆ ಸಿಗುತ್ತೆ. ಸೊ ಇಲ್ಲಿ ನೋಡಿ, ಡೀಟೇಲ್ಸ್ ಎಲ್ಲ ಬಂತು. ಈಗ ನಾವು ಬೇಕು ಅಂದರೆ ಈ ಸಾಫ್ಟ್ವೇರ್ ಮೇಲೆ ಕೆಲಸ ಮಾಡಿ ನಾವು ವಿಡಿಯೋ ಎಡಿಟ್ ಮಾಡ್ಬೋದು. ಸೊ ವಿಡಿಯೋ ಎಡಿಟ್ ಮಾಡೋದ್ರ ಬಗ್ಗೆ ಏನಾದರೂ ಡೀಟೇಲ್ ಆಗಿ ವಿಡಿಯೋ ಬೇಕು ಅಂದರೆ ಹೇಳಿ. ಸೊ ನಾನಿಲ್ಲಿ ಒಂದು ಸ್ವಲ್ಪ ಇಲ್ಲಿ ತೋರಿಸ್ತೀನಿ ನಿಮಗೆ.
ಸೊ ಇಲ್ಲಿ ನಾನು ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಯಾವುದೇ ವಾಟರ್ ಮಾರ್ಕ್ ಅದು ಏನು ಬರಲ್ಲ. ಸೊ ನಾವು ಇಲ್ಲಿ ಡೈರೆಕ್ಟಾಗಿ ಇನ್ಸ್ಟಾಲ್ ಮಾಡ್ಕೋಬೋದು, ಸಾರಿ ರೆಂಡರ್ ಮಾಡ್ಕೋಬೋದು. ಸೊ ಈ ರೀತಿ ನಾವು ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಇನ್ನು ಇದ್ರ ಬಗ್ಗೆ ಏನಾದರೂ ನಿಮಗೆ ಡೀಟೇಲ್ ಆಗಿ ವಿಡಿಯೋ ಬೇಕು, ಯಾವ ರೀತಿ ವಿಡಿಯೋ ಮಾಡೋದಿದೆ, ಮಾಡಬೇಕು ಎಡಿಟಿಂಗ್ ಬಗ್ಗೆ, ಸೊ ಕಂಪ್ಲೀಟ್ ಇದರಲ್ಲಿ ಈ ಸಾಫ್ಟ್ವೇರಲ್ಲಿ ನಿಮ್ಗೆ ಏನಾದರೂ ಬೇಕು ಅಂದರೆ ವಿಡಿಯೋ ಹೇಳಿ, ಕಂಟಿನ್ಯೂ ಆಗಿ ಇದ್ರ ಮೇಲೆ ಒಂದು ಕಂಪ್ಲೀಟ್ ಕ್ಲಾಸನ್ನು ಮಾಡಿ ನಿಮಗೆ ವಿಡಿಯೋ ಎಡಿಟ್ ಮಾಡೋದು ಹೇಗೆ ಕಂಪ್ಲೀಟ್ ಈ ಸಾಫ್ಟ್ವೇರ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಸೊ ನನಗೆ ಈ ಕಂಪ್ ಈ ಸಾಫ್ಟ್ವೇರ್ ಬಂದ್ಬಿಟ್ಟು three thousand nine hundred and forty six ರುಪೀಸಲ್ಲಿ ಇದು ನನಗೆ ಬಂತು. ಸೊ ಪೇಮೆಂಟ್ ರಿಸಿಪ್ಟ್ ಕೂಡ ನಿಮ್ಗೆ ತೋರಿಸ್ತೀನಿ ಸೈಡಲ್ಲಿ ನೋಡಿ. ಸೊ ಇದು ನನಗೆ ಬಂದಿರೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿ ಆಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.